ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮಗೆ ನೀವೇ ಒಂದು ಪ್ರಶ್ನೆ ಮಾಡಿಕೊಳ್ಳಿ. ಏನಾದರೂ ನಿಮಗೆ ನಿಮ್ಮ ಮನೆಯಲ್ಲಿ ಕ್ರಿಟಿಕಲ್ ಕಂಡೀಷನ್ ಬಂದಾಗ 5, 10 ಅಥವಾ 20 ಲಕ್ಷ ರೂಪಾಯಿಗಳ ಅವಶ್ಯಕತೆ ಬಂದು ಬಿಟ್ಟರೆ ನೀವು ಹೇಗೆ ನಿಭಾಯಿಸುವಿರಿ? ನಿಮ್ಮ ಉತ್ತರ ಏನು? ಇಲ್ಲದಿದ್ದರೆ ಹಾಗಾದರೆ ನಿಮಗಾಗಿಯೇ ಜೀವನ್ದಾನ್ ಗ್ರೂಪ್ ಇದೆ. ಇಡೀ ಭಾರತದ ತುಂಬ ಈ ಗ್ರೂಪಿನಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾರೆ. ಹಾಗಾದರೆ ನಿಮ್ಮ ಸದಸ್ಯತ್ವವು ಇದರಲ್ಲಿ ಒಂದು ವರ್ಷ ಮೇಲಾದರೆ 1 ಲಕ್ಷದಿಂದ 1 ಕೋಟಿವರೆಗೂ ಡೊನೇಷನ್ ಪಡೆದುಕೊಳ್ಳಬಹುದು. ಒಂದು ಐಡಿ ಮೇಲೆ ಲೈಫಿನಲ್ಲಿ ಒಂದೇ ಸಲ ಡೊನೇಷನನ್ನು ಪಡೆದುಕೊಳ್ಳುತ್ತೀರಾ. ಡೊನೇಷನನ್ನು ಪಡೆದುಕೊಳ್ಳಲು ಈ ಪ್ರಕಾರ ಇರುತ್ತದೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯ ಬಳಲುತ್ತಿದ್ದರೆ 5, 10, 20 ಲಕ್ಷ ರೂಪಾಯಿಗಳು ಬೇಕಾದರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ IAS, KPS ಅಥವಾ MBBS higher education ಮಾಡಬೇಕು ಅಂತ ಇದ್ದಾರೆ, ಆದರೆ ಹಣದ ತೊಂದರೆ ಇರುವುದರಿಂದ ಮಾಡುವುದಕ್ಕೆ ಆಗುವುದಿಲ್ಲ. ಅದಕ್ಕಾಗಿಯೇ ನಮ್ಮ ಗ್ರೂಪ್ದಿಂದ ಡೊನೇಷನ್ ಸಿಗುತ್ತದೆ. ನೀವು ಏನಾದರೂ ಹೊಸದಾದ ಪ್ರಯತ್ನ ಮಾಡುತ್ತಿದ್ದೀರಾ, ಅದಕ್ಕಾಗಿ ನಿಮಗೆ ಹಣದ ಅವಶ್ಯಕತೆ ಇದೆ, ಆವಾಗಲೂ ಕೂಡ ನಮ್ಮ ಗ್ರೂಪ್ನಿಂದ ಸಹಾಯ ಸಿಗುತ್ತದೆ. ನೀವು ಯಾವುದಾದರೂ ಒಂದು ಬಿಸ್ನೆಸ್ ಮಾಡುತ್ತಿದ್ದೀರಾ, ಅದರಲ್ಲಿ ನಿಮಗೆ ಏನಾದರೂ ತೊಂದರೆಯಾಗಿ ಬಿಟ್ಟರೆ ಆವಾಗೂ ತುಂಬ ಕಷ್ಟದಲ್ಲಿ ನೀವು ಇರುತ್ತೀರ, ಆವಾಗಲೂ ಕೂಡ ನಮ್ಮ ಗ್ರೂಪ್ನಿಂದ ನಿಮಗೆ ಸಹಾಯವನ್ನು ಮಾಡುತ್ತೆ. ಯಾರಿಗೆ ತೊಂದರೆಯಾಗಿ ಲೋನ್ಗಳು ಕೂಡ ತುಂಬೋಕೆ ಆಗುತ್ತಿಲ್ಲ ಅಂಥವರಿಗಾಗಿ ನಮ್ಮ ಜೀವನ್ದಾನ್ ಗ್ರೂಪನ್ನು ಮಾಡಿದ್ದೇವೆ. ಪುರುಷರು, ಮಹಿಳೆಯರು, ನೌಕರಸ್ಥರು, ಬಡಜನರು ಹಾಗೂ ಕಾರ್ಮಿಕರು ಎಲ್ಲರೂ ಸೇರಿ ಒಂದು ಹೊಸ ಭಾರತವನ್ನು ನಿರ್ಮಿಸುವ ಒಂದು ಗ್ರೂಪನ್ನು ಸೇರಿಕೊಳ್ಳೋಣ. ಅದುವೇ ಈ ಜೀವನ್ದಾನ್ ಗ್ರೂಪು. ಅದಕ್ಕಾಗಿ ಎಲ್ಲರೂ ಈ ಒಂದು ಜೀವನ್ದಾನ್ ಗ್ರೂಪಿನ ಜೊತೆಗೆ ಕೈ ಜೋಡಿಸಿ.